ಎರಡು ಸಾವಿರದ ಹದಿನಾಲ್ಕು ಮಾರ್ಚ್ ಹದಿಮೂರನೇ ತಾರೀಕು ಪಕ್ಷ ನನ್ನನ್ನ ಕೊಡಗು ಮತ್ತು ಮೈಸೂರಿನ ಅಭ್ಯರ್ಥಿಯಾಗಿ ಘೋಷಣೆನ ಮಾಡ್ತು. ಅವ್ರು ಘೋಷಣೆ ಮಾಡ್ಬೇಕಾದ್ರೆ ಮೈಸೂರವ್ರು ಯಾರು ಕೇಳಿದ್ರ? ಯಾರು ಕೇಳಿಲ್ಲ. ನನಗ್ ಕೇಳಿದ್ರೆ ನೀನ್ ಕೊಟ್ಟೆ ಕೊಡ್ತೀವಿ ಅಂತ ನನಗೆ ಹೇಳಿದ್ರ? ಇಲ್ಲ. ಅವತ್ತು ನಾನು ಸೂಕ್ತ ಅಭ್ಯರ್ಥಿ ಅಂತ ಹೇಳಿ ನನಗೆ ಘೋಷಣೆನ ಮಾಡ್ತಾ ನಾನು ಕಳಿಸಿದ್ರು. ಇವೆಲ್ಲ ಕೂತಿರೋರು ಕೂಡ ದುಡಿದು ಅದನ್ನ ಗೆಲ್ಸಿದ್ರು. ಹತ್ತು ವರ್ಷ ಎಂ ಪಿ ಮಾಡಿದ್ದಾರೆ. ಅದೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಹದಿಮೂರು ಅದೇ ದಿನ ಯದುವೀರವ್ರನ್ನ ನಮ್ಮ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ದಾರೆ. ಇವತ್ತು ಅದು ಹೊತ್ತು ನಾನು ನನಗೆ ಉತ್ತರ ಕೊಡಬೇಕು, ನಂದೇನೋ ಪ್ರಶ್ನೆಗಳಿದೆ, ನನಗಿನ್ನೇನೋ ಸ್ಥಾನಮಾನ ಕೊಡಬೇಕು, ನನ್ನನ್ನು ಕನ್ವಿನ್ಸ್ ಕೊಡ್ಬೇಕು, ಆ ಪಕ್ಕ ಆ ಅನಿವಾರ್ಯತೆ ಪಕ್ಷಕ್ಕಿಲ್ಲ. ಹತ್ತು ವರ್ಷದ ಹಿಂದೆನೂ ಯಾರನ್ನೂ ಕೇಳಿ ನಂಗೆ ಟಿಕೆಟ್ ಕೊಟ್ಟಿರ್ಲಿಲ್ಲ. ಹತ್ತು ವರ್ಷದ ನಂತರನು ನನಗೆ ಕೇಳಿ ಬೇರೆಯವ್ರಿಗೆ ಕೊಡ್ಬೇಕಾದ ಅಗತ್ಯ ಪಕ್ಷಕ್ಕಿಲ್ಲ. ಎರಡ್ ಸಾವಿರದ ಹದಿನಾಲ್ಕು ಮಾರ್ಚ್ ಹದಿಮೂರನೇ ತಾರೀಕು ಪಕ್ಷ ನನ್ನನ್ನ ಕೊಡಗು ಮತ್ತು ಮೈಸೂರಿನ ಅಭ್ಯರ್ಥಿಯಾಗಿ ಘೋಷಣೆನ ಮಾಡ್ತು. ಅವ್ರು ಘೋಷಣೆ ಮಾಡ್ಬೇಕಾದ್ರೆ ಮೈಸೂರವ್ರು ಯಾರು ಕೇಳಿದ್ರ? ಯಾರು ಕೇಳಿಲ್ಲ. ನನಗ್ ಕೇಳಿದ್ರೆ ನೀನ್ ಕೊಟ್ಟೆ ಕೊಡ್ತೀವಿ ಅಂತ ನನಗೆ ಹೇಳಿದ್ರ? ಇಲ್ಲ. ಅವತ್ತು ನಾನು ಸೂಕ್ತ ಅಭ್ಯರ್ಥಿ ಅಂತ ಹೇಳಿ ನನಗೆ ಘೋಷಣೆನ ಮಾಡ್ತಾ ನಾನು ಕಳಿಸಿದ್ರು. ಇವೆಲ್ಲ ಕೂತಿರೋರು ಕೂಡ ದುಡಿದು ಅದನ್ನ ಗೆಲ್ಸಿದ್ರು. ಹತ್ತು ವರ್ಷ ಎಂ ಪಿ ಮಾಡಿದ್ದಾರೆ. ಅದೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಹದಿಮೂರು ಅದೇ ದಿನ ಯದುವೀರವ್ರನ್ನ ನಮ್ಮ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ದಾರೆ. ಇವತ್ತು ಅದು ಹೊತ್ತು ನಾನು ನನಗೆ ಉತ್ತರ ಕೊಡಬೇಕು, ನಂದೇನೋ ಪ್ರಶ್ನೆಗಳಿದೆ, ನನಗಿನ್ನೇನೋ ಸ್ಥಾನಮಾನ ಕೊಡಬೇಕು, ನನ್ನನ್ನು ಕನ್ವಿನ್ಸ್ ಕೊಡ್ಬೇಕು, ಆ ಪಕ್ಕ ಆ ಅನಿವಾರ್ಯತೆ ಪಕ್ಷಕ್ಕಿಲ್ಲ. ಹತ್ತು ವರ್ಷದ ಹಿಂದೆನೂ ಯಾರನ್ನೂ ಕೇಳಿ ನಂಗೆ ಟಿಕೆಟ್ ಕೊಟ್ಟಿರ್ಲಿಲ್ಲ. ಹತ್ತು ವರ್ಷದ ನಂತರ ನನಗೆ ಕೇಳಿ ಬೇರೆಯವ್ರಿಗೆ ಕೊಡ್ಬೇಕಾದ ಅಗತ್ಯ ಪಕ್ಷಕ್ಕಿಲ್ಲ.